ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ನಾಗಣ್ಣ ಬಾಣಸವಾಡಿ ಮತ್ತು ದಿವಂಗತ ಶಿವಣ್ಣರವರ ಸ್ಮರಣಾರ್ಥ ಹಾಗೂ ಸಾಧಕರಿಗೆ ಸನ್ಮಾನ ಮತ್ತು 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಾಸನದಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ ಅವರು 2000 ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆಶ್ರಯ ನೀಡಿದ್ದಾರೆ. ಕೇವಲ ತಿಂಗಳಿಗೆ 600 ರೂಪಾಯಿ ತೆಗೆದುಕೊಂಡು ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಆದರೆ ಓರ್ವ ಒಳ್ಳೆಯ ವ್ಯಕ್ತಿಯನ್ನ ಚುನಾವಣೆಯಲ್ಲಿ ದುಡ್ಡು ಹಾಕಿ ಗೆಲ್ಲಿಸೋದು ಎಷ್ಟು ಸರಿ ಅಂತ ಹರಿಹಾಯ್ದರು. ಮುದ್ದೇಗೌಡರಲ್ಲಿ ನೀವು ಇಷ್ಟು ವೆಚ್ಚ ಮಾಡ್ತಾ ಇರೋದು ಯಾವ ಕಾರಣಕ್ಕೆ ಅಂತ ಪ್ರಶ್ನಿಸಲಾಗಿ ಅವರು, ನಾನ್ ತೀರಿ ಹೋದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಗುದ್ದಾಡ್ತಾರೆ, ಹಾಗಾಗಿ ನಾನು ಬದುಕಿದ್ದಾಗಲೇ 5 ಕೋಟಿಗಳನ್ನ ಠೇವಣಿ ಇಟ್ಟು ಬಿಡ್ತೇನೆ, ಅವರು ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳಿದ್ದು ಅವರು ಎಲ್ರಿಗೂ ಮಾದರಿ ಆಗಿದ್ದಾರೆ ಅಂತ ತಿಳಿಸಿದ್ರು. ನೀವು ಶಿಕ್ಷಣಕ್ಕೆ ಮಂಗಳೂರಿಗೆ ಹೋಗೋದು ಯಾಕೆ ಅಂತ ಪ್ರಶ್ನಿಸಿದ ಅವರು, ನಿಮ್ಮ ಸಂಘಟನೆಯ ವತಿಯಿಂದಲೇ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಎಲ್ಲಾ ಮಕ್ಕಳಿಗೂ ಉಚಿತವಾಗಿ ಶಿಕ್ಷಣ ನೀಡಿ, ನಾನು ಉಚಿತ ಸರ್ವಿಸ್ ಕೊಡ್ತೇನೆ ಎಂದರು.
ಬಂದು ನೋಡಿ ಹಾಸನಕ್ಕೆ, ನಾನೇನು ಹಾಸನದವನಲ್ಲ, please you take this statement as serious. Swamiji ಗೊತ್ತು, ಪೂಜ್ಯ ಸ್ವಾಮೀಜಿ ಗೊತ್ತವ್ರು ಯಾರು ಅಂತ. ಹಾಸನಲ್ಲಿ 2000 ಹೆಣ್ಣು ಮಕ್ಕಳಿಗೆ, 2000 ಹೆಣ್ಣು ಮಕ್ಕಳಿಗೆ ತಿಂಗಳ 600 ರೂಪಾಯಿ ಖರ್ಚಿನಲ್ಲಿ, ತಿಂಗಳ 600 ರೂಪಾಯಿ ಖರ್ಚಿನಲ್ಲಿ ಊಟ, ವಸತಿ ಎಲ್ಲ ಸೌಲಭ್ಯ ಕೊಟ್ಟು ಒಕ್ಕಲಿಗರ ಸಂಘ ಹಾಸ್ಟೆಲ್ ಮಾಡಿದೆ ಗೊತ್ತಾ? ಅವ್ರು ಯಾರು ಗೊತ್ತಾ? GL ಮುದ್ದೇಗೌಡರು, 93 ವರ್ಷದ ಮುದುಕ. ಅವರೇ ನನ್ನ ನೆಂಟರಲ್ಲ, ಅವರು ಕಾಫಿ ಪ್ಲಾಂಟರ್. ನಾನು ಸಣ್ಣ ಒಣಗುವಿ ಪ್ಲಾಂಟರ್, ನಾನು ಅವ್ರು ಕಾಫಿ ಪ್ಲಾಂಟರ್. ಅದ್ಭುತವಾಗಿ ಸಂಘಟನೆ ಮಾಡಿ, ಅದ್ಭುತವಾಗಿ ಸಂಘಟನೆ ಮಾಡಿ ಹಾಸನ ಜಿಲ್ಲೆಯ ಯಾವುದೇ ಹೆಣ್ಮಕ್ಳು ಯಾರ ನೆಂಟರು ಬಂದು ಹೋಗಂಗಿಲ್ಲ, ಬನ್ನಿ ನಮ್ದು ಮನೆ ತರ ಇದೆ ಹಾಸ್ಟೆಲ್ ಅಂತಾರೆ. ಆ ರೀತಿ ಸಂಘಟನೆ ಕಟ್ಟಿ ದಯವಿಟ್ಟು ಪ್ಲೀಸ್. ದುಡ್ಡು ಕೊಟ್ಟು ಓಟ್ ಹಾಸ್ಕೊಳೋದು, ಒಳ್ಳೆಯವ್ರನ್ನ ಮನೇಲಿ ಕೂರಿಸೋದು, ನಾಗಣ್ಣ ವಿಷಯ ಅದೇ ತಾನೇ ನೀವು ಹೇಳಿದ್ದು? Am I right? ಹೇಳಿ ಹೋಗ್ ಮನೆಗೆ, ಅದೇ ತಾನೇ ನೀವು ಹೇಳಿದ್ದು. ಅವ್ರಿಗೆ ಎಷ್ಟು ಹರ್ಟ್ ಆಗಿರ್ಬೋದು. ಒಬ್ಬ ಒಳ್ಳೆ ವ್ಯಕ್ತಿನ ದುಡ್ಡು ಹಾಕಿ ಗೆಲ್ಲಿಸ್ಬೇಕಾಗಿತ್ತು ನೀವು, ಅಂಥವ್ರಿಗೆ ನೀವು ಅಧ್ಯಕ್ಷ ಮಾಡ್ಬೇಕಾಗಿತ್ತು. ಹೇಳಿ, ಏನ್ ಹೆಸರು ಗೊತ್ತಾ ನಿಮಗೆಲ್ಲ? ನಿಮಗೆ ಅಂದ್ರೆ ನಾನು ಸೇರ್ಕೊಂಡಂಗೆ I also part and parcel because of my birth. ನೋಡ್ಕೊಂಬನ್ನಿ ಎಷ್ಟು ಅದ್ಭುತವಾಗಿ ಸಂಘಟನೆ ಮಾಡ್ತಾರೆ. ನೀವು ಯಾಕೆ ಆಳ್ವಾಸ್ಗೆ ಕಳಿಸ್ತೀರಿ? ನೀವು ಯಾಕೆ ಮಂಗಳೂರಿಗೆ ಕಳಿಸ್ತೀರಿ? ನೀವು ಯಾಕೆ ಅಲ್ಲಿ ಉಳ್ಕೊಂಡು ಹೋಗ್ತೀರಿ? ಗುರುವಾಯಿ ಅಂತೆ, ಎಕ್ಸ್ಪರ್ಟ್ ಅಂತೆ, ಮಹೇಶ್ ಅಂತೆ, ಇಂದ್ರ ಚಂದ್ರ ಅಂತ ಯಾಕೆ ಉಳ್ಕೊಂಡು ಹೋಗ್ತೀರಿ? ಮೂರ್ಖರ, 4 ಲಕ್ಷ 5 ಲಕ್ಷ ಕಟ್ತೀರಿ ಅಲ್ಲಿ ಹೋಗಿ.
ಪಿಯುಗೆ ನೀಟ್ಗಿಂತ ಒಂದೊಂದು ವರ್ಷ ವೇಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಸುರಿತಾ ಇದ್ದಾರೆ ನಿಮ್ ದುಡ್ಡನ್ನ. ಕಬ್ಬು ಮಾರಿದ್ನ, ಕಬ್ಬು ಮಾರಿದ್ರು, ಭತ್ತ ಮಾರಿದ್ನ ಅಲ್ವಾ? ಮಾಡಿ ಹಿಂಗೇನೆ.
ಕೊಮೆರಹಳ್ಳಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ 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 ಪುರುಷೋತ್ತಮಾನಂದನಾಥ ಸ್ವಾಮಿ ಮಾತನಾಡಿ, ಆದಿಯಿಂದಲೂ ರೈತರು ತಾವು ಬೆಳೆದ ಬೆಳೆಯನ್ನ ತಾವು ತಿಂದು ನೀಡಿ ಜೊತೆಗೆ ಪ್ರಾಣಿಗಳಿಗೂ ಆಹಾರ ಕೊಡುವಂತಹ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ ಅಂತ ತಿಳಿಸಿದರು.
ಇದರ ಆಶ್ರಯದಲ್ಲಿ ಅನೇಕ ಸಂಸ್ಥೆಗಳು ನಿಮಗೆಲ್ಲ ಗೊತ್ತಿರುವ ಹಾಗೆ 1925ರಲ್ಲಿ ಆದಿಚುಂಚನಗಿರಿ ಮಠದ ಕಾಪಾಲಿ ಸಂಪ್ರದಾಯದಲ್ಲಿ ಇದ್ದಂಥ ಮಠ. ಆಗ ನಮ್ಮ ರೈತರೇ ಆ ಮಠದ ಬಹಳಷ್ಟು ಭಕ್ತಾದಿಗಳು. ಆದ್ದರಿಂದಾಗಿ ಅವತ್ತು ಬೆಂಗಳೂರಿನ ಒಕ್ಕಲಿಗ ಸಂಘದವರು ಆ ಮಠದ ಉತ್ತರಾಧಿಕಾರಿಗಳು ತೀರ್ಕೊಂಡಾಗ ಆ ಮಠದ ಅಧಿಕಾರವನ್ನು ನಮ್ಮ ಜನಾಂಗಕ್ಕೆ ಕೊಡಬೇಕು ಅಂತ ಹೇಳಿ ಅವತ್ತು ಅವರು ಶ್ರೀಮನ್ ಮಹಾರಾಜರಲ್ಲಿ ಮನವಿ ಮಾಡಿದ್ರಂತೆ. ಮಹಾರಾಜರು, ನಿಮ್ಮಲ್ಲಿ ಯಾರು ಆ ಸ್ವಾಮಿಗಳಾಗುವಂಥವ್ರು ಯಾರಿದ್ದಾರೆ ಅವರು ನೋಡಿ ಅಂತ ಹೇಳಿದ್ರು. ಆಗ ಅವರೆಲ್ಲ ಹುಡುಕಿ ಮೇಲ್ಕೋಟೆಯಲ್ಲಿ ಇದ್ದಂಥ ರಾಮಯ್ಯ ಸ್ವಾಮಿಗಳು ಅವರನ್ನ.
ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು.
ಓಕೆ ಸರ್, ಅದಾಗೇರಿ ಸರ್.
ಸ್ವಾಮೀಜಿಯವರಿಗೆ, ಶ್ರೀ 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 ನಿರ್ಮಲಾನಾಥಾನಂದ ಸ್ವಾಮೀಜಿಯವರಿಗೆ, ಶ್ರೀ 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 ಪುರುಷೋತ್ತಮಾನಂದ ಸ್ವಾಮೀಜಿಯವರಿಗೆ.
ಶಾಲ್ ಸರಿಯಾಗಿ ಹಾಕೊಂಡಿಲ್ಲ ಅವರು. ಏಶ್ ಕೃಷ್ಣೇಗೌಡ್ರೆ. ಹ್ಞೂ ಇರಿ ಹೇಳ್ತೀನಿ.
ವೇದಿಕೆಯಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ಬಸವೇಗೌಡ, ಗೌರವಾಧ್ಯಕ್ಷ ಸಿ ತಮ್ಮಯ್ಯ, ಉಪಾಧ್ಯಕ್ಷರಾದ ಸುಜಾತ ಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಅನಸೂಯ, ಖಜಾಂಚಿ ಎಲ್ ಕೃಷ್ಣ, ಒಕ್ಕಲಿಗರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಾದ PN Yathish Babu, BL Nagalingappa, MN Shivaramu, Ashok Kumar, NK Kumar, BL Boregowda, Puttaswamy, BL Bommaiah, Marigowda, KB Narayana, Kumaragowda, VM Nandish, NR, ST Ramegowda, KC Ravindra, Kalali, Kannada ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಜನಾಂಗದ ಕುಲ ಬಾಂಧವರು ಹಾಜರಿದ್ದರು.